ಹಾಯ್ ಹಲೋ ನಮಸ್ಕಾರ. ಭಾಗ್ಯಲಕ್ಷ್ಮಿ ಸೋಮವಾರ ಸಂಚಿಕೆಯನ್ನು ನೋಡ್ಕೊಂಡು ಬರೋಣ. ತಾಂಡವ್ಗೆ ಅದೇ ಆಫೀಸ್ನಲ್ಲಿ ಬಾಸ್ ಅವರು ಕರೆದು ಕೆಲಸ ಕೊಡ್ತಾರೆ. ಅದೇ ಖುಷಿಯಲ್ಲಿ ಅವನು ಹೊರಗಡೆ ಬಂದು ನಿಂತ್ಕೊಂಡು ಶ್ರೇಷ್ಠ ಅವನ ಹತ್ರ ಹೇಳ್ತಾನೆ, ನೋಡಿದ್ಯಾ ಶ್ರೇಷ್ಠ, ಬಾಸ್ ಹೇಗೆ ನನ್ನ ಕರೆದು ಕೆಲಸ ಕೊಟ್ಟರು ಅಂತ ಅಂತ ಖುಷಿಯಾಗಿ ಹೇಳ್ತಾನೆ. ಆಗ ಶ್ರೇಷ್ಠ, ಹೌದು ಕಣೆ ತಾಂಡವ್, ನಿನ್ನ ಸ್ಕಿಲ್ಗೆ ಯಾರೂ ಬೇಡ ಅನ್ನಲ್ಲ, ಬಾಸ್ಗೆ ಗೊತ್ತಾಗಿದೆ ನಿನ್ನ ಇಮೇಜ್ ಏನಂತ, ಅದಕ್ಕೆ ನಿನ್ನ ಕೆಲಸಕ್ಕೆ ತಗೊಕೊಂಡು ತಗೋ ಅಂತ ಮಾತಾಡ್ಕೊಳ್ತಾನೆ. ಅಷ್ಟರಲ್ಲಿ ಭಾಗ್ಯ ಅಲ್ಲಿಗೆ ಬರ್ತಾಳೆ. ಬಂದ ತಕ್ಷಣ, ಏ ಭಾಗ್ಯ ಎಮ್ಮೆ ನಿಂತ್ಕೋ ಅಂತ ಕರೆದ. ತಕ್ಷಣ ಅವಳು ನಿಲ್ತಾಳೆ. ನೋಡಿದ್ಯಾ ಇವಾಗ ನನಗೆ ಹೇಗೆ ಕೆಲಸ ಸಿಕ್ತು ಅಂತ, ಅವರಿಗೆ ಗೊತ್ತಾಗಿದೆ, ಅವಳಿಗೆ ಗೊತ್ತಾಗಿದೆ ನನ್ನ ಬೆಲೆ ಏನು ಅಂತ. ಈ ತಾಂಡವ್ ಇಲ್ಲದೆ ಪ್ರಾಜೆಕ್ಟ್ಗಳ ನೋಡಿಕೊಳ್ಳುವವರು ಯಾರೂ ಇಲ್ಲ ಅನ್ನಂತ. ಆವತ್ತು ನೀನು ಬಂದು ಕ್ಯಾಂಟೀನ್ ಓಪನ್ ಮಾಡಿದ ತಕ್ಷಣ ನನ್ನ ಕೆಲಸದಿಂದ ತೆಗೆದುಬಿಟ್ರು ಅಂತ ಅವರಿಗೆ ನೀನು ಕೊಡೋ ಬಿಸ್ನೆಸ್ ದುಡ್ಡಿಗಿಂತ ನಾನು ಕೊಡೋ ಪ್ರಾಜೆಕ್ಟ್ ಇಂಪಾರ್ಟೆಂಟು ಅಂತ ಗೊತ್ತಾಯಿತು ಗೊತ್ತಾಯ್ತಾ? ನಿನ್ನ ಪ್ರಾಜೆಕ್ಟ್ಗಳಿಂದಾನೇ ನಾನು ಪ್ರಾಜೆಕ್ಟ್ಗಳಿಂದಾನೇ ಒಳ್ಳೆ ಸಂಪಾದನೆ ಮಾಡ್ತೇನೆ. ಅದಕ್ಕೆ ಅವಳು ಏನು ಹೇಳದೆ ಸುಮ್ಮನೆ ನಗ್ತಾಳೆ. ಆಗ ಶ್ರೇಷ್ಠ, ನೋಡಿದ್ಯಾ ತಾಂಡವ್, ಈಗ ಇವಳಿಗೆ ಎಷ್ಟು ದಿಮಾಕು, ನಿನ್ನ ಒಂದು ಮಾತಿಗೂ ಕೇರ್ ಮಾಡದೆ ಹೋಗ್ತಾಳೆ ಅಂತ ಹೇಳ್ತಾಳೆ. ತಕ್ಷಣ, ಬಿಡು ಶ್ರೇಷ್ಠ, ತಲೆ ಕೆಡಿಸ್ಕೊಳ್ಬೇಡ, ಅವಳಿಗೆ ಮುಂದೆ ಇದೆ ಹಬ್ಬ, ನಾವು ಇನ್ಮೇಲೆ ಇಲ್ಲೇ ಇರೋ ಇರ್ತೀವಲ್ವ. ಆವತ್ತು ನಾವು ಕೆಲಸ ಬಿಟ್ಟು ಹೋಗಬೇಕಾಗಿದ್ದಾಗ ಆಫೀಸಲ್ಲಿ ನಮ್ಮ ಬಗ್ಗೆ ಎಷ್ಟೆಲ್ಲ ಮಾತಾಡಿದ್ದಾರೆ ಸ್ಟಾಫ್ಗಳು, ಅವರನ್ನು ವಿಚಾರಿಸ್ಕೊಳ್ಳೋಣ ಅಂತ ಅಲ್ಲಿಗೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಇದ್ದವರೆಲ್ಲ ಇವರನ್ನು ಮತ್ತ್ಯಾಕೆ ಬಂದು ಅನ್ನೋ ಥರ ನೋಡ್ತಾರೆ ಮತ್ತು ತಮ್ಮ ತಮ್ಮಲ್ಲಿ ಮಾತಾಡ್ಕೊಳ್ತಾರೆ. ಏನೋ ಇವರು ಮತ್ತೆ ಬಂದರು, ಇವರಿಗೆ ಇಲ್ಲೇ ಕೆಲಸ ಸಿಗ್ತಾ ಹೇಗೆ ಅಂದ್ಕೊಳ್ತಾರೆ. ಆಗ ತಾಂಡವ್ ಕಿರುಚ್ಕೊಂಡು, ಒಂದು ನಿಮಿಷ ಇಲ್ಲಿ ಕೇಳಿ ಇಸ್ಕೊಳ್ಳಿ, ನನಗೆ ವಾಪಸ್ಸು ಕೆಲಸ ಇಲ್ಲೇ ಸಿಕ್ಕಿದೆ, ನಾನು ಮೆನೆ ನಾನು ಇಲ್ಲೇ ಇರ್ತೀನಿ, ಇವಾಗ ನಿಮಗೆ ನೋಡಿ ನೆಕ್ಸ್ಟ್ ಹೇಗೆ ಮಾಡ್ತೀನಿ ಅಂತ ಬಾಸ್ ನನಗೆ ಫೋನ್ ಮಾಡಿ ಕರೆದು ಕೆಲಸ ಕೊಟ್ಟಿದ್ದಾರೆ. ಯಾಕೆಂದರೆ ನನ್ನಂಥ ಒಳ್ಳೆ ಎಂಪ್ಲಾಯ್ ಅವರಿಗೆ ಬೇಕಾಗಿತ್ತು, ಆದರೆ ನನ್ನ ರಿಟರ್ನ್ ಕೆಲಸಕ್ಕೆ ತಗೊಂಡಾಗ ಗೊತ್ತಾಯ್ತಾ, ಆವತ್ತು ನಾನು ಕೆಲಸ ಬಿಟ್ಟು ಹೋಗುವಾಗ ನನ್ನ ಎಷ್ಟು ಆಡ್ಕೊಂಡಿದ್ರಿ ಅಲ್ವಾ ಅಂತ ಹೇಳಿ ಕೂತ್ಕೊಳ್ತಾನೆ. ಆಮೇಲೆ ಬಾ ಶ್ರೇಷ್ಠ, ನಾವು ಕೆಲಸ ಶುರು ಮಾಡ್ಕೊಳ್ಳೋಣ ಅನ್ನುವಷ್ಟರಲ್ಲಿ ಆಗ ಶ್ರೇಷ್ಠ, ಯಾಕೆ ತಾಂಡವ್ ಕೂತ್ಕೊಳ್ತೀಯಾ, ನನ್ನ ಕೆಲಸ ಸ್ಮಾರ್ಟ್ ಮಾಡು, ಸ್ಟಾರ್ಟ್ ಮಾಡು ಅಂತ ಹೇಳ್ತಾರೆ. ತಕ್ಷಣ ಇವರು ಶ್ರೇಷ್ಠ ಯಾವಾಗ ತಾನೇ ನನ್ನ ಬೆಲೆ ಏನು ಅಂತ ಅವರಿಗೆ ಗೊತ್ತಾಗಿದೆ. ಮೊದಲೆಲ್ಲ ಈ ಕಂಪ್ನಿ ಬಗ್ಗೆ ಎಷ್ಟು ನಿಯತ್ತಾಗಿರ್ತಿದ್ದೆ, ತುಂಬ ಹಾರ್ಡ್ ವರ್ಕ್ ಮಾಡ್ತಿದ್ದೆ. ಇನ್ಮೇಲೆ ನಾನು ಆ ಥರ ಕೆಲಸ ಮಾಡೋಕ್ಕೆ ಹೋಗಲ್ಲ, ಪ್ರಾಜೆಕ್ಟನ್ನು ಅಂತ ಡಿಲೇ ಮಾಡಿ ಹೋಗ್ತೀನಿ, ಮತ್ತೆ ನಿಧಾನಕ್ಕೆ ಮಾಡಿ ಅವರು ಬಂದು ನಮ್ಮ ಹತ್ರ ಬೇಡಿಕೊಳ್ಳೋ ಥರ ಬೇಗ ಬೇಗ ಪ್ರಾಜೆಕ್ಟ್ ಮಾಡಿಕೊಡಿ ಅಂದು ಇಲ್ಲಿ ಕಂಪ್ನಿ ಲಾಸ್ ಆಗುತ್ತೆ ಅಂತ ಕೇಳ್ಕೊಳ್ಳೋ ಹಾಗಬೇಕೆ ಆಗಬೇಕು, ಹಾಗೆ ಮಾಡ್ತೀನಿ. ನನಗೆ ಎಷ್ಟು ಅವಮಾನ ಮಾಡಿದರು ಗೊತ್ತಾ, ಅದನ್ನು ವಾಪಸ್ ತಗೋಬೇಡವಾ ಅಂತ ಹೇಳ್ತಾನೆ. ಸರಿ ಆಯಿತು ಹಾಗೆ ಮಾಡು ಅಂತ ಶ್ರೇಷ್ಠ ಹೇಳ್ತಾಳೆ. ಅಷ್ಟರಲ್ಲಿ ಗೌರವ್ ಅಲ್ಲಿಗೆ ಬರ್ತಾನೆ. ಬಂದ ತಕ್ಷಣ, ಹಾಯ್ ಸರ್, ನೀವು ಕಂಪನಿನಾಗೆ ಬಂದದ್ದು ನಮಗೆ ತುಂಬಾ ಖುಷಿಯಾಯಿತು ಅಂತ ಹೇಳ್ತಾನೆ. ತಕ್ಷಣ ಶ್ರೇ ತಾಂಡವ್, ಏನು ಖುಷಿ ಆಯಿತಾ, ಆವತ್ತು ನೀವು ಆ ಎಮ್ಮೆ ಭಾಗ್ಯಂಗೆ ಅಡುಗೆ ಮಾಡಿದ್ದು ಹೊಗಳಿಕೊಳ್ಳೋ ಥರ ಮಾತಾಡ್ತಿದ್ರಿ, ಇವತ್ತು ನಮ್ಮನ್ನು ಹೇಳ ಹೇಳ್ತಾ ಇದ್ದೀರಾ, ಯಾವಾಗಂದ್ರೆ ಆವಾಗ ಬದಲಾಗಿ ಬಿಡೋದು ಬಿಡ್ತೀರಲ್ರಿ ನೀವು ಅಂತ ಹೇಳಿ ಬೈತಾ ಇರ್ತಾನೆ. ಅಲ್ಲಿ ಸರ್ ಅದು ನಾನು ಅಂತ ಏನು ಅದು ಇದು ಹೇಳ್ತಾ ಇದ್ದೀರಾ, ಬಂದು ವಿಷಯ ಹೇಳಿ ಅಂತ ಹೇಳ್ತಾನೆ. ಅಲ್ಲ ಸರ್, ಅದು ಒಂದು ಹೊಸ ಪ್ರಾಜೆಕ್ಟ್ ಇದೆ, ಅದಕ್ಕೋಸ್ಕರ ನಿಮ್ಮ ಹತ್ರ ಮಾತಾಡೋಕ್ಕೆ ಬಂದೆ ಅಂತ ಹೇಳಿದ ತಕ್ಷಣ ತಾಂಡವ್ ಪ್ರಾಜೆಕ್ಟ್ ಮಾಡಿ ಬಿಟ್ಟು ಏ ನೋಡಿಬಿಟ್ಟು, ಏನು ಈ ಪ್ರಾಜೆಕ್ಟ್ ಇದೆ, ಎಷ್ಟು ಈಸಿ ಇದೆ, ನಾನೇ ಮಾಡಿಬಿಡ್ತೀನಿ ಅಂತ ತಲೆ ಕೆಡಿಸ್ಕೊಳ್ಬೇಡ ಅಂತಾನೆ. ಹಾಂ ಅದು ಸರಿ, ನಾನು ಆಮೇಲೆ ಪ್ರಾಜೆಕ್ಟ್ ಬಾಸ್ ಹತ್ರ ಕೇಳ್ಕೊಂಬರೋಣ ನಡಿ ಅಂತ ಗೌರವನ ಕರ್ ಗೌರವನ ಕರ್ಕೊಂಡು ತಾಂಡವ್ ಆಫೀಸಿಗೆ ಚೇಂಬರಿಗೆ ಹೋಗ್ತಾನೆ. ಅಲ್ಲಿ ಭಾಗ್ಯ ಚೇಂಬರಲ್ಲಿ ಮಾತಾಡ್ತಾ ಇರೋದನ್ನು ಕೇಳಿಸ್ಕೊಂಡು ಒಂದು ನಿಮಿಷ ತಡಿ ಅಂತ ಬಾಗಿಲ ಹತ್ರ ನಿಂತ್ಕೊಳ್ತಾನೆ. ಅಲ್ಲಿ Bhagya thanks sir thanks sir ಅಂತ ಹೇಳ್ತಾಳೆ. ಯಾಕೆ ಮತ್ತೆ ಯಾಕೆ ಸರ್ ಅಂತ ಹೇಳ್ತೀಯಾ ಅಂತ ಬಾಸ್ ಕೇಳ್ತಾರೆ. ಏನಿಲ್ಲ, ನಮ್ಮ ತಾಂಡವ್ಗೆ ಮತ್ತು ಶ್ರೇಷ್ಠಕ್ಕೆ ಕೆಲಸ ನೀವು ವಾಪಸ್ ಕೊಟ್ರಲ್ಲ, ಅದು ಭಾಳ ಇಂಪಾರ್ಟೆಂಟ್ ಆಗಿತ್ತು. ನಮ್ಮೆಲ್ಲ ನನ್ನ ಮೇಲಿನ ಸಿಟ್ಟಿಗೆ ಅವರನ್ನು ಕೆಲಸದಿಂದ ಬಿಟ್ಕೊಂಬಿಟ್ರೆ ಅವರಿಗೆ ತೊಂದರೆ ಆಗುತ್ತೆ, ಮತ್ತು ಅವರ ಅಪ್ಪ ಅಮ್ಮನ ಸಲುವಾಗಿ ಅಥವಾ ಮಕ್ಕಳಿಗೆ ತಂದೆ ಕೆಲಸ ಇಲ್ದಿಲ್ಲ ಇರೋದು ಇರದೇ ಇರೋದು ಭಾಳ ಬೇಜಾರಾಗುತ್ತೆ. ಅದಕ್ಕೋಸ್ಕರ ಪಾಪ ಅಂತ ನೀವು ಕರ್ಸ್ಕೊಂಡ್ರಲ್ಲ, ಅವರನ್ನು ಅರ್ಥ ಮಾಡ್ಕೊಂಡು ಕರ್ಸ್ಕೊಂಡ್ರಲ್ಲ, ಅದಕ್ಕೆ ಧನ್ಯವಾದ ಹೇಳೋಣ ಅಂತ ಹೇಳಿದೆ ಅಂತ ಭಾಗ್ಯ ಹೇಳ್ತಾಳೆ. ಆಮೇಲೆ ಬಾಸು, ಏನಿಲ್ಲಮ್ಮ, ನಿನ್ನ ಒಳ್ಳೆ ಗುಣ, ನಿನ್ನಂಥ ಒಳ್ಳೆ ಗುಣ ಇರೋ ಹೆಂಡ್ತಿನ ಪಡೆಯೋಕ್ಕೆ ತಾಂಡವ್ಗೆ ಅದೃಷ್ಟ ಇಲ್ಲ, ಅದಕ್ಕೋಸ್ಕರ ನಿನ್ನ ಮೇಲೆ ನಿನ್ನ ನಿನ್ನ ತಂದೆ ತಾಯಿ ನಿಮ್ಮ ಅತ್ತೆ ಮಾವ ಹೇಳಿದ್ದಕ್ಕೋಸ್ಕರ ನಾವು ಅವರನ್ನು ವಾಪಸ್ ಕರ್ಕೊಂಡಿದ್ದೇವೆ, ಏನಾದರೂ ಚೆನ್ನಾಗಿ ಮಾ ಚೆನ್ನಾಗಿ ಮಾಡ್ಕೊಂಡಿರಲಿ ಅವರು ಅಂತ ಹೇಳ್ತಾರೆ. ಭಾಗ್ಯ ಧನ್ಯವಾದ ಹೇಳಿ ಆಮೇಲೆ ಹೊರಗೆ ಬೀಳ್ತಾಳೆ. ಆಮೇಲೆ ತಾಂಡವ್, ಓ ಇವಳು ಭಾಗ್ಯ ಹೇಳ್ಕೆ ಕೆಲಸ ಕೊಡಿಸಿದಾಳ ಅಂತ ಮನಸ್ಸಿನಲ್ಲಿ ಸಿಟ್ಟು ಮಾಡ್ಕೊಳ್ತಾನೆ, ಮನಸ್ಸಿನಲ್ಲಿ ಸಿಟ್ಟು ಬರುತ್ತೆ. ನಂತರ ಬಾಸ್ ಚೇಂಬರಿಗೆ ಹೋಗ್ತಾನೆ ತಾಂಡವು. ಬಾಸ್ ಅವರು, ನೋಡಿದ್ಯಾ ಹಾಂ ತಾಂಡವು, ನಿಮ್ಮ ಹೆಂಡತಿ ಎಷ್ಟು ಒಳ್ಳೆಯವಳು ಅಂತ, ನಿಮ್ಗೆ ನಿನಗೋಸ್ಕರ ನಿನ್ನ ನಿನ್ನ ಏನೇನೆಲ್ಲ ತ್ಯಾಗ ಮಾಡ್ತಾಳೆ, ಮತ್ತು ವಾಪಸ್ ಕೆಲಸಕ್ಕೆ ಕರ್ಸ್ಕೊಂಡಿದ್ದಾಳೆ, ಇನ್ನೊಂದು ಇನ್ನು ಮುಂದಾದರೂ ನಿಯತ್ತಾಗಿರುವಂತ ಬಾಸ್ ಹೇಳ್ತಾರೆ. ಇವನು ಸಿಟ್ಟಿನಿಂದ ಅಲ್ಲಿ ಕಡ್ಕೊಂಡು ಶ್ರೇಷ್ಠ ಇದ್ದಲ್ಲಿ ಬರ್ತಾನೆ. ಆಯ್ತಾ ಶ್ರೇಷ್ಠ ಅವಳು, ಆಯಿತಾ ಎಷ್ಟು ಬೇಗ ಕೆಲಸ ಮುಗಿಸ್ಕೊಂಡು ಬಂದ್ಯಾ ತಾಂಡವ್ ಅಂತ ಕೇಳ್ತಾಳೆ. ಏನು ಏನಿಲ್ಲ, ಏನು ಕೆಲಸ ಮಾಡಿ ಮುಗಿಸ್ಕೊಂಡು ಬಂದಿಲ್ಲ ನಾನು, ಆದರೆ ನನಗೆ ಭಾಳ ಬೇಜಾರಾಯಿತು ಅಂತ ಹೇಳ್ತಾನೆ. ಯಾಕೆ ಯಾಕೆ ತಾಂಡವ್ ಏನಾಯಿತು ಅಂತ ಕೇಳ್ತಾಳೆ. ಇದು ನನಗೆ ಕೆಲಸ ಸಿಕ್ಕಿದ್ದು ಬಾ ಭಾಗ್ಯ ರೆಕಮೆಂಡೇಷನ್ ಇದ್ದಾವ, ಅವಳು ಹೇಳಿದ್ಲು ಅಂತ ಅವ್ರು ಕೆಲಸ ಕೊಟ್ಟರಂತೆ, ಅವಳು ಹೇಗೆ ನಕ್ಕೊಂಡು ದಿಮಾಕ್ ಮಾಡ್ಕೊಂಡು ಹೋಗ್ತಾಳೆ ನೋಡಿದ್ಯಾ, ಅದಕ್ಕೋಸ್ಕರ ಅವಳ ಮೇಲೆ ನನಗೆ ಈ ಕೆಲಸ ಬೇಕಾಗಿಲ್ಲ, ನಾ ಏನು ಸಂಪಾದಿಸಿಲ್ಲ ಅಂತಲ್ಲ ಅನ್ನೋಲ್ಲ, ನನಗಿಲ್ಲಿ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ ಬೈಕೊಳ್ತಾನೆ. ಶ್ರೇಷ್ಠ ಏ ಶ್ರೇಷ್ಠ ಅವಳು, ಏ ತಾಂಡವ್ ಸಿಕ್ಕಿದ ಕೆಲಸ ಬಿಡಬೇಡವೋ, ನಮಗೆ ಇಷ್ಟು ಸಂಬಳ ಇಷ್ಟು ಕೆಲಸ ಸಿಗೋದು, ಇವಾಗ ಎಲ್ಲೂ ಕೆಲಸ ಸಿಗ್ತಾಯಿಲ್ಲ, ಇಷ್ಟು ಸಂಬಳ ಇರೋ ಕೆಲಸನ ಬಿಟ್ಕೊಂಡು ಹೋಗಬೇಡ ಅಂತ ಭಾಗ್ಯ ಹೇಳ್ತಾಳೆ. ಅಮ್ಮ ಅಂತ ಶ್ರೇಷ್ಠ ಹೇಳ್ತಾಳೆ. ಭಾಗ್ಯಳಿಗೆ ನಾನು ಬುದ್ಧಿ ಕಲಿಸಲೇಬೇಕು, ನನಗೆ ಈ ಕೆಲಸ ಬೇಡ ಅಂತ ತಾಂಡವ್ ಸಿಟ್ಟು ಮಾಡ್ಕೊಳ್ತಾರೆ ಇರ್ತಾನೆ. ಇದೇ ಸೋಮವಾರ ಸಂಚಿಕೆ. ಧನ್ಯವಾದಗಳು.